Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇನ್ನೇನೋ ಬಿಗ್ ಬಾಸ್ ಸೀಸನ್ eleven ಶುರು ಆಗ್ತಿದೆ. ಹಾಗಾಗಿ ತುಂಬ ಜನ ನೇಮ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು. ಅದರಲ್ಲಿ ಸ್ವಲ್ಪ ಜನದ್ದು ಇವ್ರು ಕನ್ಫರ್ಮ್ ಆಗಿ ಬರ್ತಾ ಇದ್ದಾರೆ ಅಂತ ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವ್ರು ಬರ್ತಾರೆ ಇಲ್ವಾ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಮೇನ್ ಆಗಿ ನಮ್ಮ ಆರ್ ಕೆ ಬ್ರೋ ಅವರು ಕೂಡ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಆ ಅಪ್ಡೇಟಲ್ಲಿ ಹೆಸರುಗಳು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಕ್ಚುಲಿ ಈ ಸೀಸನ್ ಅವ್ರು ಅಪ್ಡೇಟ್ ಕೊಡಲ್ಲ ಅಂತ ಹೇಳಿದರು. ಅವ್ರು ಕೊಟ್ಟಿದ್ರೆ ಪಕ್ಕಾ ಇರ್ತಿತ್ತು ಇನ್ಫಾರ್ಮೇಷನು. ಬಟ್ ಅವರು ಈ ಸಲ ಸ್ವಲ್ಪ ಪರ್ಸನಲ್ ಲೈಫ್ ಕಡೆ ಗಮನ ಕೊಡ್ತಿದ್ದಾರೆ. ಅವಾಗ ಅವಾಗ ಮಾತ್ರ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಬಟ್ ಕೊಟ್ಟಿರೋದು ಮಾತ್ರ ನನಗಂತೂ ಖುಷಿ ಆಯಿತು. ಆ್ಯಂಡ್ ಈ ಸಲ ಬಿ ವಿ ಕೆ ಟೀಮ್ ಏನಿದೆ ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಅವರ ಐಡಿಯಾಸು, ಪ್ರಮೋಷನ್ ಸ್ಟ್ರಾಟಜೀಸ್ಗಳೆಲ್ಲ ಸಖತ್ತಾಗಿದೆ. ಈ ಸಲ ಪಕ್ಕ ಸೀಸನ್ನ ಚೆನ್ನಾಗಿ ಹೈಪ್ ಕ್ರಿಯೇಟ್ ಮಾಡಿ ಒಂದು ನೆಕ್ಸ್ಟ್ ಲೆವೆಲ್ ತೊಗೊಂಡೋಗಿ ಟ್ರೈ ಮಾಡ್ತಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡೋಣ ಹೆಂಗೆ ಹೋಗುತ್ತೆ ಸೀಸನ್ ಅಂತ, ಓಕೆನಾ? ಇವಾಗ Bigg Boss season eleven contestant ವಿಷಯಕ್ಕೆ ಬರ್ತೀನಿ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಸದ್ಯಕ್ಕೆ ಜಾಸ್ತಿ ರಿಪೀಟ್ ಆಗ್ತಿರುವಂಥ ನೇಮ್ಗಳು, ಅದು ಕೂಡ ಕನ್ಫರ್ಮ್ ಬರ್ತಿದ್ದಾರೆ ಅಂತ ಹೇಳ್ತಿರುವಂಥದ್ದು. ಒಂದು ತ್ರಿವಿಕ್ರಮ್ ಅವರು. ಸೊ ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಫಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಅದ್ರಲ್ಲಿ ಕೂಡ ಇವ್ರ ಹೆಸರು ನೇಮ್ ಮೆನ್ಷನ್ ಮಾಡಿದ್ದೆ, ಇವ್ರ ನೇಮ್ ರಿಪೀಟ್ ಆಗ್ತಿದೆ ಅಂದ್ಬಿಟ್ಟು. ಸೊ ಇವ್ರು ಬರುವಂಥ ಸಾಧ್ಯತೆ ಜಾಸ್ತಿ ಇದೆ, ಇವ್ರು ಬರ್ತಾ ಇದ್ದಾರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇವರೊಂದು ಒಳ್ಳೆ ಕ್ಯಾರೆಕ್ಟರ್ ಆಗ್ಬೋದು, ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟಾಗಿ ಕಾಣಿಸ್ಕೋತಾರೆ, ಫಿಸಿಕಲಿ ಕೂಡ ಸ್ಟ್ರಾಂಗ್ ಇದ್ದಾರೆ. ನೋಡೋಣ ಮುಂದೆ ದಿನಗಳು ಹೆಂಗಾಗುತ್ತೆ ಅಂತ. ಭವ್ಯಗೌಡ, ಸೊ ಭವ್ಯಗೌಡ ಅವ್ರ ಬಗ್ಗೆ ನೆನ್ನೆ ಕೂಡ ವೀಡಿಯೋ ಮಾಡಿದ್ರು ಕೂಡ ನಾನು ತಿಳಿಸಿದ್ದೆ, ಇವ್ರು ಬರೋಂಥ ಸಾಧ್ಯತೆ ಜಾಸ್ತಿ ಇದೆ, because ಇವ್ರಿಗೆ ಆಫರ್ ಹೋಗಿದೆ, ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಂತ. ಸೊ ಇವಾಗಲೂ ಕೂಡ ಇವರು ಆಲ್ರೆಡಿ ಅಕ್ಸೆಪ್ಟ್ ಮಾಡಿ ಬಿಗ್ ಬಾಸ್ ಬರ್ತಿದ್ದಾರೆ ಅಂತ ಕೂಡ ತುಂಬ ಜನ ಮೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಇವರು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರಾಗಿ ಉಳ್ಕೊಳ್ಳುತ್ತೆ ನಮಗಲ್ಲಿ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ತುಂಬ ವರ್ಷಗಳಿಂದ ಟಿಕ್ಟಾಕ್ ಟೈಮಿಂದ ಕೂಡ ಆ್ಯಕ್ಟಿವ್ ಇರುವಂಥ ವ್ಯಕ್ತಿ, ಜನಕ್ಕೆ ತುಂಬ ಮುಖ ಪರಿಚಯ ಜಾಸ್ತಿ ಇದೆ. ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಆ್ಯಂಡ್ ಈ ಇನ್ನೂ ಎರಡು ನೇಮ್ ಇದೆಯಲ್ಲ, ಈ ಎರಡು ನೇಮ್ ಬಗ್ಗೆ ನಂಗೆ ಇದುವರೆಗೂ ಐಡಿಯಾನೇ ಇರಲಿಲ್ಲ. ಒಂದು ಕೀರ್ತಿ ಧರ್ಮರಾಜ್. ಸೊ ಇವ್ರು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಡಿ ಬಾಸ್ ಎ ಕ್ಯಾಡ್ಬರೀಸ್ ಅಂದಿದ್ದು ಇವಾಗಲೂ ಕೂಡ ನೆನಪು ಬರುತ್ತೆ ಅವ್ರ ನೇಮ್ ಕೇಳಿದಷ್ಟೇ, ಅವ್ರನ್ನ ಫೋಟೋ ನೋಡಿದ ತಕ್ಷಣ. ಆ್ಯಂಡ್ ನವಗ್ರಹ ಫಿಲಮ್ನ ಆ್ಯಕ್ಟ್ ಮಾಡಿದರು. ನಮ್ಮ ಧರ್ಮರಾಜ್ ಅನ್ಸುತ್ತೆ ಅವರ ತಂದೆ ಹೆಸರು, ಅವ್ರ ಮಗ ಇವರು. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವ್ರ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ, ನೋಡಬೇಕು ಹೆಂಗಿರುತ್ತೆ, ಹೆಂಗಿರ್ತಾರೆ ಏನು ಕತೆ ಅಂತ. ಆ್ಯಂಡ್ ಇವ್ರು ಬಿಟ್ಟರೆ ಐಶ್ವರ್ಯ ಅಂತ. ಸೊ ಇವ್ರ ಹೆಸರು ಕೂಡ ಸಿಕ್ಕಾಪಟ್ಟೆ ಕೇಳಿ ಬರ್ತದೆ, ಇವ್ರು ಹೋಗ್ತಾ ಇದ್ದಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇವ್ರ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಸೀರಿಯಲ್ ನೋಡಿದ ನೆನಪು ಅಷ್ಟೇ. ಸೊ ಇಷ್ಟು ನಾಲ್ಕು ಜನ ಒಂದು ಅಪ್ಡೇಟ್ ಆದರೆ, <clears throat> ಇನ್ನೂ ನಮ್ಮ ನಮ್ಮ ಆರ್ ಕೆ ಬ್ರವ್ರು ಅಪ್ಡೇಟ್ ಮಾಡುವಂಥದ್ದು ಅದ್ವಿತಿ ಅಥವಾ ಅಶ್ವಿತಿ ಶೆಟ್ಟಿನ ಕ್ವಶನ್ ಮಾರ್ಕ್, ಆ್ಯಂಡ್ ಹರೀಶ್ ನಾಗರಾಜ್ ಅಥವಾ ಸುಗುಣನ ಕ್ವಶನ್ ಮಾರ್ಕ್. ಸೊ ಇಲ್ಲಿ ನನಗೆ ಫಸ್ಟ್ ಇದಕ್ಕೆ ಬರ್ತೀನಿ, ಅದ್ವಿತಿ ಶೆ- ಅಥವಾ ಅಶ್ವಿತಿ ಶೆಟ್ಟಿ ನಿಮಗೆ ಟ್ವಿನ್ಸ್ ಇದಾರಲ್ಲ, ಅವ್ರ ಬಗ್ಗೆ ಆ್ಯಕ್ಚುಲಿ ತುಂಬ ವೆಬ್ಸೈಟಲ್ಲಿ ಇದೆ, ಓಕೆ. ನಾನು ಇವಾಗ ವೀಡಿಯೋ ಮಾಡೋದೆಲ್ಲ ತುಂಬ ಸೋರ್ಸ್ಗಳು ಏನೇನು ಬರುತ್ತೆ ಅದನ್ನೆಲ್ಲ ತಗೊಂಡೇ ಮಾತಾಡೋದಕ್ಕೆ, ಓಕೆನಾ. ಅಂಥದ್ರಲ್ಲಿ ಅಶ್ವಿತಿ ಶೆಟ್ಟಿ ಮತ್ತು ಅದ್ವಿತಿ ಶೆಟ್ಟಿ ಇವರಿಬ್ಬರ ಬಗ್ಗೆನೂ ಕೂಡ ಸಿಕ್ಕಾಪಟ್ಟೆ ನೇಮ್ ಇತ್ತು. ಆ್ಯಂಡ್ ನಾನು ನಿನ್ನೆ ಕೂಡ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ ಕ್ಲಿಯರಾಗಿ, ನಿನ್ನೆ ಮೊನ್ನೆ ಅನಿಸುತ್ತೆ, ಅಶ್ವಿತಿ ಶೆಟ್ಟಿ ಏನು ಯಾವುದೇ ವಿಷಯದ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಆದರೆ ಅದ್ವಿತಿ ಶೆಟ್ಟಿಯವರು ತುಂಬ ಕ್ಲಿಯರಾಗಿ ಅಪ್ಡೇಟ್ ಮಾಡ್ತಾಯಿದ್ದಾರೆ. ಅಂದರೆ ನಾನು ಬರ್ತಾ ಇಲ್ಲ, ನನಗೆ ಯಾವುದೇ ಬಿಗ್ ಬಾಸ್ ಬರ್ತಾ ಇಲ್ಲ ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಆಫರ್ ಬಂದಿಲ್ಲ ಅಂದ್ಬಿಟ್ಟು. ಬಟ್ ಅಶ್ವಿತಿ ಶೆಟ್ಟಿ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ ಅವ್ರು ಬರೋಂಥ ಸಾಧ್ಯತೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಅವ್ರು ರಿಯಾಕ್ಟ್ ಮಾಡ್ತಿಲ್ಲ ಅಂತ ಅನ್ಸುತ್ತೆ. Because ಇವ್ರು ಇಬ್ಬರು ನೇಮು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ, ಇಬ್ಬರು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿತಿ ಶೆಟ್ಟಿ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಯಾರು ಹೋಗ್ತಾ ಇದ್ದಾರೆ ಅವರು ರಿಯಾಕ್ಟ್ ಮಾಡಲ್ಲ ಆ್ಯಕ್ಚುಲಿ, ಓಕೆನಾ. ಸೊ ಅದ್ವಿತಿ ಶೆಟ್ಟಿ ಅವ್ರು ಮಾಡ್ತಿದ್ದಾರೆ. And maybe may be family ಕೂಡ ಯಾರನ್ನ ನೋಡ್ಕೋಬೇಕಲ್ಲ ಫ್ಯಾಮಿಲಿ ಇರೋರನ್ನ, ಅದಕ್ಕೋಸ್ಕರ ಒಬ್ರು ಇರ್ತಾರೆ, ಇನ್ನೊಬ್ರು ಬರ್ತಾರೆ ಬಿಗ್ ಬಾಸ್ಗೆ ಅನ್ಸುತ್ತೆ. ಇಬ್ಬರು ಬಂದರೆ ಚೆನ್ನಾಗಿರ್ತಿತ್ತು, ಬಟ್ ಅಶ್ವಿತಿ ಶೆಟ್ಟಿ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ. ಬಟ್ ಇವರಿಬ್ಬರು ಯಾರು ಬರ್ತಾರೆ, ಯಾರು ಬರಬೇಕು ನೀವು ಹೇಳಿ. ಇಬ್ಬರು ಒಂದೇ ಥರ ಇದ್ದಾರೆ, ಅದನ್ನೇನು ಬೇರೆ ಮ್ಯಾಟ್ರ್ ಆಗಲ್ಲ, ನೋಡೋಣ.
ಮತ್ತು ಇನ್ನೊಬ್ರು ಯಾರಪ್ಪ ಅಂದರೆ ಹರೀಶ್ ನಾಗರಾಜು ಅಥವಾ ಸುಗುಣ ಅವರು ಮತ್ತು ಹರೀಶ್ ನಾಗರಾಜು. ನಾನು ನಿನ್ನೆ ಕೂಡ ವಿಡಿಯೋ ಮಾಡಿದಲ್ಲಿ ಹೇಳಿದ್ದೆ, ಹರೀಶ್ ನಾಗರಾಜ್ ಅವರು ಕೂಡ ಆಫರ್ ಹೋಗಿದೆ, ಆಕ್ಸೆಪ್ಟ್ ಮಾಡಿದ್ದಾರೆ ಅಂತ. ಸೊ ನನ್ನ ಪ್ರಕಾರ ಇವರೇ ಬರ್ತಾ ಇರ್ಬೋದು. ಸುಗುಣ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಕೋತೀನಿ. ಬಟ್ ಅವರು ಸ್ವಲ್ಪ ಅಷ್ಟು ಓಪನ್ ಅಪ್ ಆಗಿರಲ್ಲ ಅಂತ ಅನ್ಕೋತೀನಿ. ಬಟ್ ಅವ್ರು ಬಿಗ್ ಬಾಸ್ ಮೇಲೆ ಯಾವ ಥರ ಇರ್ತಾರೆ ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ. ಇವರಿಬ್ಬರಲ್ಲಿ ಯಾರೋ ಒಬ್ಬರು ಬರ್ಬೋದು, ಸೊ ಅಥವಾ ಇವ್ರು ನಾಲ್ಕು ಜನ ಬರ್ಬೋದು, ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಇಲ್ಲಿ ಅಥವಾ ಅಥವಾ ಅಂತ ಏನು ಆ್ಯಡ್ ಮಾಡಿದ್ರೆ, ಜೊತೆಗೆ ಅದ್ವಿತಿ ಶೆಟ್ಟಿಯವ್ರ ಬಗ್ಗೆ ನಾವೇನು ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀವಿ. ಸೊ ಇದನ್ನೆಲ್ಲ ನೋಡಿದ್ರೆ ಇವರಿಬ್ಬರಲ್ಲಿ ಇವ್ರು ನಾಲ್ಕು ಜನದಲ್ಲಿ ಇಬ್ಬರು ಬರ್ಬೋದು. ಸೊ ಅದರಲ್ಲಿ ಯಾರ್ಯಾರು ಬರ್ತಾರೆ ಏನು ಕತೆಯಿಂದ ನೋಡಬೇಕು. ನನ್ನ ಪ್ರಕಾರ ಅಶ್ವಿಜಿ ಶೆಟ್ಟಿ ಮತ್ತು ಹರೀಶ್ ನಾಗರಾಜ್ ಅವರು ಬರ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ, ಓಕೆನಾ? ಆ್ಯಂಡ್ ಒಂದು ಬೇಜಾರು ಮಾಡ್ಕೋಬೇಡಿ, ಏನು ಗೊತ್ತಾ, ಇಲ್ಲಿ ಯಾರು ಬರ್ತಾರೆ ಏನು ಕತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಬಟ್ ನೇಮ್ಗಳು ಏನು ಬರುತ್ತೆ ಅದನ್ನು ತಗೊಂಡು ಮಾತಾಡ್ತೀವಿ. ಬಟ್ ಏನಾಗುತ್ತೆ, ಸಮ್ಟೈಮ್ಸ್ ಅವ್ರು ಬರ್ದೇ ಇರ್ಬೋದು, ಬಂದರೂ ಬರ್ಬೋದು. ಬಂದಾಗ ಕ್ರೆಡಿಟ್ ಕೊಡಿ ಅಂತ ಹೇಳಿಕ್ಕಿಲ್ಲ, ಬರ್ದಂತಿದ್ದಾಗ ಬೈಬೇಡಿ ಜಾಸ್ತಿ ಅಷ್ಟೇ, ಅಷ್ಟೇ ಕೇಳ್ಕೊಳ್ಳೋದು, ಸರಿನಾ? ಸಿಗೋಣ ಮತ್ತು ಇನ್ನೂ ಸ್ವಲ್ಪ ಅಪ್ಡೇಟ್ಗಳು ಸಿಗ್ತದೆ, ನೋಡುವ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. Thank you guys, love you guys, bye.